ತಾಲೂಕು ಮುಷ್ಟೂರ್ ಪಂಚಾಯಿತಿ ಮುಷ್ಟೂರು ಪಂಚಾಯಿತಿನಲ್ಲಿ ಕಡಿಗನಲ್ಲಿ ಸೇರದ ಮುಷ್ ಈ ಊರದಲ್ಲಿ ಈ ದೇವಸ್ಥಾನ ಕಟ್ಟಕ್ಕೆ ಫಸ್ಟು ಎಷ್ಟೋ ದಿನದಿಂದ ಅವರೆಲ್ಲ ಮುಷ್ಟೂರವರು ಆ ಕೆಡಿಗನ್ನಲ್ಲಿ ಅವರು ಸಾರಿ ಕೆಡಿಗನ್ನಲ್ಲಿ ಅವರು ರೈತರು ಜನರು ತುಂಬ ಕಷ್ಟ ಬೀಳಿದ್ದಾರೆ ಯಾಕೆಂದರೆ ನಮ್ಮ ಊರಿನಲ್ಲಿ ಒಳ್ಳೆಯ ದೇವಸ್ಥಾನ ಬೇಕು ಒಳ್ಳೆಯ ದೇವಸ್ಥಾನ ಕಟ್ಟಬೇಕು ಅಂತ ಜಾಸ್ತಿ ಶ್ರಮ ಬೀಳಲಿದ್ದಾರೆ ಈ ಟೈಮ್ಗೆ ಏನು ಎಲ್ಲ ಊರೆಲ್ಲ ಸೇರಿ ಪ್ರಮುಖರು ಎಲ್ಲ ಬಂದು ನಮ್ಮ ಶಾಸಕರ ಹತ್ರ ಸಮೃದ್ಧಿ ಮಂಜುಳನ್ನ ಹತ್ರ ನಮ್ಮ ಅಧ್ಯಕ್ಷರು ನಾಗರಾಜನ ಹತ್ರ ಮಾತನಾಡಿ ಏಮೋ ದೇವಸ್ಥಾನ ದೇವಸ್ಥಾನ ಕಟ್ಟಬೇಕು ಸೈಡ್ ತಗೊಂಡಿದ್ದ ಅವರೇ ದೇವಸ್ಥಾನ ಕಟ್ಟಕ್ಕೆ ಇವೆಲ್ಲ ಬಂದು ಅವ್ರ ಹತ್ರ ಕೇಳಿ ಸತ್ಯಣ್ಣ ಅವರು ಆಮೇಲೆ ನಮ್ಮ ರಜಣ್ಣ ಅವರು ಸುಬ್ರಹ್ಮಪ್ಪ ಅವರು ಹೋಗಂಡಯ್ಯ ಅವರು ಆಮೇಲೆ ಮಣಿ ಅವರು ಅವರು ಎಲ್ಲ ಸೇರಿ ಮುಂದೆ ಒಂದು ಸಲ ಎಲ್ಲ ನಾವು ಬಂದಿದ್ದೀವಿ ಆವಾಗ ಶಾಸ್ತ್ರು ಅದು ಶಾಸ್ತ್ರರು ಅವ್ರ ಕೈಯಲ್ಲದಾಗ ಸಹ ಹಣ ಕೊಟ್ಟು ಸಹಾಯ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ ಈವಾಗಲೂ ಸತ್ಯನವರು ಕೇಳಿದ್ರು ಕೆಲ ಕಾಮಗಾರಿ ನಡೀತಾ ಇದೆ ಅವ್ನು ಬಂದು ಊರವರೆಲ್ಲ ಕೇಳಿದ್ದಾರೆ ಏನೋ ಸಹ ಸಹಾಯ ಮಾಡಬೇಕು ಅಂತ ಆಮೇಲೆ ಸತ್ಯನ್ನ ಅವರು ಬಂದು ಇವತ್ತು ಒಂದು ಐವತ್ತು ಸಾವಿರ ಸಹಾಯ ಮಾಡಿದ್ದಾರೆ ಆಮೇಲೇನು ಕ ಕೆಲಸ ಮುರಿದ ನಂತರ ಪ್ರತಿಷ್ಠಾಪಿಗೆ ಎಲ್ಲ ನಾವು ಬೇಕಾದಷ್ಟು ಶಾಸಕರು ನಾವು ಎಲ್ಲ ಸೇರಿಕೊಂಡು ಅವರು ಸೇರಿಕೊಂಡು ಇನ್ನೂ ಸಹಾಯ ಮಾಡ್ತೀವಿ ಕೇಳ್ತಾ ಇದ್ದಾರೆ ಮಾಡ್ತಾರೆ ನೀವೆಲ್ಲ ಇನ್ನೂ ಚೆನ್ನಾಗಿ ಕಟ್ಟಿ ಈ ದೇವಸ್ಥಾನನ ಮುಗಿಸ್ಬೇಕು ಎಲ್ಲ ನಾವು ಇದ್ದೀವಿ ಅಷ್ಟೇ ನಮಸ್ಕಾರ ನಮಸ್ಕಾರ ಏನು ಇವತ್ತು ಶುಭ ದಿನ ಅಂದರೆ ನಮ್ಮ ನಗವಾರಿಂದ ಮುಲ್ಬಾಲ್ಗೋಗೋ ರೂಟಲ್ಲಿ ಯಾವತ್ತೂ ದೇವಸ್ಥಾನ ಆದರೆ ಆ ದೇವಸ್ಥಾನನ ದರ್ಶನ ಮಾಡ್ಕೊಂಡ್ರೆ ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತ ಇವತ್ತು ಬೆಳಗ್ಗೆ ಒಂದು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ನಗವಾರ ರೆಡ್ಡಣ್ಣವರು ಅದೇ ರೀತಿ ಮುಷ್ಟೂರು ನಾಗಣ್ಣವರು ಅದೇ ರೀತಿ ನಮ್ಮ ಮಾರ್ಕೊಂಡಪ್ಪ ಆಮೇಲೆ ನಮ್ಮ ಮುಷ್ಟೂರು ಸಿ ಎಸ್ ಆರ್ ಸಿ ಎಸ್ ಆರ್ ಅಂದ್ರೆ ಸಾಕಲ್ಲ ಸುಬ್ರಹ್ಮಪ್ಪನ್ ಆಗಬೇಕು ಇಬ್ಬರು ಎರಡು ಸಿ ಎಸ್ ಆರ್ ಸುಬ್ರಹ್ಮಣ್ಯವರು ಅದೇ ರೀತಿ ನಮ್ಮ ಸದಸ್ಯರಾದ ಅವರು ಚಿಕ್ಕನಗವಾರ ಅದೇ ರೀತಿ ಮರೇಮನೆ ಅವರು ಅದೇ ರೀತಿ ನಮ್ಮ ನಮ್ಮ ಚಿನ್ನಪ್ಪನವರು ಕೋದಣ್ಣನವರು ಮತ್ತು ಎಲ್ಲ ಗ್ರಾಮಸ್ಥರು ನಮ್ಮ ನಾರಾಯಣಾಚಾರ್ಯ ಆಗಲಿ ನಮ್ಮ ಆಗಲಿ ಎಂಟ್ರಮಣ ಆಗಲಿ ಎಲ್ಲರೂ ಗ್ರಾಮಸ್ಥರು ಸೇರಿ ಇವತ್ತು ದೇವಸ್ಥಾನ ಕಟ್ತಾ ಇರೋದಕ್ಕೆ ಎಲ್ಲರೂ ಬಂದು ಸ್ವಲ್ಪ ನೋಡಿ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಇದು ಅಂತ ಹೇಳಿದಾಗ ನಾನು ಎಲ್ಲ ನಮ್ಮ ಹಿರಿಯ ನಾಯಕರಾದ ಎಲ್ಲರೂ ಮಾತಾಡಿ ಬರ್ತೀವಿ ಅಮ್ಮನ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು ಅದೇ ರೀತಿ ಮುಂಚೆನೇ ನಮ್ಮ ಶಾಸಕರಾದ ಸಮೃದ್ಧಿ ಅವರು ನಮ್ಮ ಅಧ್ಯಕ್ಷರಾದ ಕಾಡಿನ ಅವರು ಕೂಡ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹಾಯ ಮಾಡ್ತಾರೆ ನಾವೆಲ್ಲರೂ ಹೇಳಿ ಅವರ ಹತ್ರ ಇನ್ನೂ ಸಹಾಯ ಮಾಡಿಸ್ಕೊಳ್ಳೋಣ ಚೆನ್ನಾಗಿ ಕಟ್ತಾ ಇದ್ದಾರೆ ಇಂಥ ದೇವಸ್ಥಾನ ಊರಿಗೊಂದು ದೇವ ಏಳು ದೇವಸ್ಥಾನ ಇರಬೇಕು ಊರಿನ ಹಿರಿಯರು ಎಲ್ಲರೂ ದೇವಸ್ಥಾನ ಚೆನ್ನಾಗಿ ಇದ್ದಾರೆ ಮೈಂಟೆನೆನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅದೇ ರೀತಿ ನಮ್ಮ ಎಲ್ಲರೂ ನಾಯಕರ ಸಮ್ಮುಖದಲ್ಲಿ ಇಲ್ಲಿ ಬಂದು ಆ ದೇವಸ್ಥಾನಕ್ಕೆ ಒಂದು ಸಹಾಯ ಅಂತ ನಾವೆಲ್ಲರೂ ಬಂದವು ಅದಕ್ಕೆ ನಿಮ್ಮ ಜೊತೆಯಲ್ಲಿ ನಮ್ಮ ನಾಯಕರು ನಮ್ಮ ಮುಖಂಡರು ಎಲ್ಲರೂ ಕೈ ಜೋಡಿಸಿ ನಮ್ಮ ಕಡೆಗಾನಲ್ಲಿ ಗ್ರಾಮದ ದೇವಸ್ಥಾನಕ್ಕೆ ನಾವೆಲ್ಲರೂ ಸಹಿ ಕೈ ಜೋಡಿಸಿ ನಿಮಗೆ ಆದಷ್ಟು ನಮ್ಮ ಕೈಯಲ್ಲ ಸಹಾಯ ಮಾಡ್ತೀವಿ ಅಂತೇಳಿ ಹೋಗಿರ್ತೀವಿ ಅದೇ ರೀತಿ ಕೋದಂಡರಾಮಸ್ವಾಮಿ ಕೋದಂಡರಾಮಸ್ವಾಮಿ ದೇವಸ್ಥಾನ ನಮಗೆ ರಾಮ್ಲನ್ ಅಂತಲ್ವಾ ರಾಮ ದೇವಸ್ಥಾನ ದೇವಸ್ಥಾನ ನಮಗೆ ದೇವಸ್ಥಾನ ಅಂದರೆ ಅಯೋಧ್ಯದಲ್ಲಿ ರಾಮ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದ ಅಲ್ಲಿಯಲ್ಲಿನೂ ರಾಮ ದೇವಸ್ಥಾನ ಕಟ್ಟಬೇಕಂತೇಳು ನಮ್ಮ ಎಲ್ಲರ ಸಂಪ್ರದಾಯದ ಪ್ರಕಾರ ಇವತ್ತು ಕಟ್ತಾ ಇದ್ದಾರೆ ಆದರೂ ಒಳ್ಳೆಯ ಒಂದು ಇದಾಗತ್ತೆ ಯಾಕಂದರೆ ದೇವಸ್ಥಾನ ಒಂದು ಊರು ದೇವಸ್ಥಾನ ಇದ್ದರೆ ನಾವು ಎಲ್ಲೋದ್ರೂ ಅಂದರೆ ನನ್ನ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋದ್ರೂ ನಮ್ಮ ಕೆಲಸಗಳಾಗತ್ತೆ ಒಳ್ಳೆಯದಾಗತ್ತೆ ದೊಡ್ಡವರು ಚಿಕ್ಕವರು ಅಂತ ಎಲ್ಲ ಇರುತ್ತೆ ನಮಗೆ ಎಲ್ಲದಕ್ಕೂ ನಾವು ಸ್ಪಂದಿಸಬೇಕು ಎಲ್ಲರೂ ನಾವು ದೊಡ್ಡವರ ಜೊತೆಯಲ್ಲಿದ್ದು ನಾವೆಲ್ಲರೂ ಈ ಕೆಲಸ ಮಾಡಬೇಕು ಒಳ್ಳೆಯದು ಮಾಡೋದಕ್ಕೆ ಇದು ಅಂತ ನಮಗೆ ಒಂದು ಇದಾಯಿತು ಕೃಷ್ಣ ಸರ ಮತ್ತು ನಮ್ಮ ನಾಯಕರ ಸಮ್ಮುಖದಲ್ಲಿ ಇವತ್ತು ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದೀನಿ ಇವತ್ತು ಐವತ್ತು ಸಾವಿರ ಕೊಡ್ತಾ ಇದ್ದೀನಿ ಮೊದಲನೇ ಇದರಲ್ಲಿ ನೆಕ್ಸ್ಟ್ ತಿರ್ಗಾ ನಾನು ಇದು ಫಿನಿಶಿಂಗ್ ಆಗೋ ಟೈಮಲ್ಲಿ ಬಂದು ನನ್ನ ಕೈಯಲ್ಲಾದಷ್ಟು ತಿಂಗ ಇನ್ನೂ ಸಹಾಯ ಮಾಡ್ತೀನಿ ಯಾಕಂದರೆ ಒಂದೇ ಇದಕ್ಕೆ ಕೊಟ್ರೂ ಅದನ್ನು ಇದು ಮಾಡಬೇಕಂತೇಳಿ ಇವಾಗ ಮೊದಲನೇ ಇದರಲ್ಲಿ ಬಂದು ಇವತ್ತು ಐವತ್ತು ಸಾವಿರ ಇದ್ದೀನಿ ನೆಕ್ಸ್ಟ್ ತಿರ್ಗಾ ಬಂದು ನನ್ನ ಕೈಯಲ್ಲಾದಷ್ಟು ಇನ್ನೂ ಸಹಾಯ ಮಾಡ್ತೀನಿ ಅದಕ್ಕೋಸ್ಕರ ಎಲ್ಲರೂ ನಮ್ಮ ಗ್ರಾಮಸ್ಥರು ಎಲ್ಲರೂ ಎಲ್ಲರೂ ಬಂದು ಈ ಅದನ್ನು ಸ್ವಾಗತ ಕೊಡೋದಾಗ ಎಲ್ರಿಗೂ ಕೃತಜ್ಞ ಸೂ ದೇವಸ್ಥಾನ ಬೇಗನೆ ಬೇಗನೆ ಕಾರ್ಯಕ್ರಮ ಮುಗಿದು ನಮ್ಮ ಶಾಸಕರು ಮತ್ತು ಎಂ ಪಿ ಎಲ್ಲರೂ ನಾಯಕರು ಎಲ್ಲರನ್ನೂ ಕರೆಸಿ ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರೆಸಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅದಕ್ಕೆ ಎಲ್ಲರ ಕೈಯಲ್ಲಿ ಆದಷ್ಟು ಆದ್ರೂ ಸಹಾಯ ಮಾಡಿ ದೇವಸ್ಥಾನ ಬೇಗ ಆದಷ್ಟು ಬೇಗನೆ ಫಿನಿಶಿಂಗ್ ಫಿನಿಷಿಂಗ್ ಮಾಡಬೇಕಂತೇಳಿ ನಮ್ಮೆಲ್ಲರ ಮನವಿ ಮಾಡ್ತೀನಿ ಅದೇ ರೀತಿ ನಮ್ಮ ಮುಷ್ಟೂರ್ ಪಂಚಾಯತಿ ಮುಷ್ಟೂರ್ ಪಂಚಾಯತ್ ಆದ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರು ಬಂದಿದ್ದಾರೆ ಅವ್ರಿಗೂ ನಮ್ಮ ಗ್ರಾಮಸ್ಥರು ಮತ್ತು ನಾಯಕರ ಮಾಡಬೇಕು ಅಂತ ಎಲ್ಲರಿಗೂ ನಮಸ್ಕಾರ ನಮ್ಮ ಮುಖಂಡರಾದಂಥ ಎನ್ ಆರ್ ಎಸ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದ್ದಕ್ಕೆ ಧನ್ಯವಾದಗಳು ನಾವು ಕೇಳಿದ ತಕ್ಷಣ ಇಲ್ಲ ಅಂತ ಹೇಳಿಲ್ಲ ನಾವು ಬರ್ತೀವಿ ಎಲ್ಲ ರೆಡಿ ಮಾಡ್ತೀವಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು ಅದೇ ರೀತಿಯಾಗಿ ಮಾತು ಮೇಲೆ ನಡ್ಕೊಂಡವ್ರೆ ಇದ್ರ ಮುಂಚಿತವಾಗಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಬಂದಿದ್ದರು ಆರ್ಥಿಕ ಸಹಾಯವನ್ನು ನೀಡಿದ್ದಾರೆ ಮತ್ತೆ ನಾವು ಹೋಗಿ ತಿಳಿಸೋಣ ಅಂದ್ಕೊಂಡಿದ್ದೀವಿ ಅದು ಅವ್ರು ಬಿಟ್ಟಿರೋದು ನಮ್ಮ ನಾಗರಾಜಣ್ಣವರು ಹೇಳಿದ್ದಾರೆ ಇಂತ ಇಷ್ಟೇ ಅಂದ್ಕೋಬೇಡಿ ಕೊಡ್ತೀವಿ ಅಂತ ಹೇಳಿದರು ನೋಡೋಣ ಕೊಡ್ತಾರೆ ಏನು ಈ ಇಷ್ಟು ಸಹಾಯ ಮಾಡಿದ್ದಕ್ಕೆ ನಮ್ಗೆ ಎನ್ ಆರ್ ಎಸ್ ಸತ್ಯಣ್ಣ ಅವರಿಗೆ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ ವಂದನೆಗಳನ್ನು ಈ ದೇವಸ್ಥಾನ ಸುಮಾರು ವರ್ಷಗಳಿಂದ ಬಡ್ಗಾನಹಳ್ಳಿಯಲ್ಲಿ ಕಟ್ಟಬೇಕು ಅಂತ ಪ್ರಯತ್ನ ಮಾಡಿದ್ರು ಜಾಗ ಯಾವ ಜಾಗದಲ್ಲಿ ಕಟ್ಟಬೇಕು ಅಂತ ಸಮಸ್ಯೆ ಆಯಿತು ಈ ಊರಲ್ಲಿ ಕೆಲವರು ಜಾಗ ಕೊಡ್ತೀವಿ ಅಂತ ಹೇಳಿದ್ರು ಫ್ರೀಯಾಗಿ ಆದರೆ ಈ ಊರಿನವರು ಆ ಕಡೆ ಎಲ್ಲ ಕಟ್ಟಬಾರ್ದು ಅನುಕೂಲ ಇಲ್ಲ ಅಂತೇಳಿ ಎಲ್ಲಿ ಕಟ್ಟಿದ್ರೆ ಸರಿ ಗೊತ್ತೆ ಅಂತ ಇದ್ದರು ಅಂಥ ಟೈಮಲ್ಲೇ ನನಗೂ ಹೇಳಿದ್ರು ಕೆಲವರು ನೋಡೋಣ ಈ ಥರ ಹೇಳ್ತಾವ್ರೆ ಫ್ರೀಯಾಗಿ ಕೊಡ್ತೀವಿ ಅಂತೇಳಿ ಬಟ್ ಅಲ್ಲಿ ಆ ಕಡೆ ಕಟ್ಬೋದು ಅಂತ ಆ ಕಡೆ ಕಟ್ಟಬಾರ್ದಪ್ಪ ನಂಗೆ ಗೊತ್ತಿದ್ದಾಗಲೂ ಗೊತ್ತಿದ್ದಂಗೆ ಅಂತಲೂ ಹೇಳಿದೆ ನಾನೂ ಆಮೇಲೆ ನೋಡೋಣ ಇನ್ನು ಹೆಂಗೆ ಮಾಡೋದು ಅಂತ ನೋಡಪ್ಪ ನಾನೇ ಹೇಳಿದೆ ಈ ಜಾಗ ರೋಡಿಗೆ ಸರಿಯಾಗಿರತ್ತೆ ಮನೆಗಳು ನೋಡಬಾರ್ದು ಸಾಧ್ಯವಾದಷ್ಟು ದೇವಸ್ಥಾನ ಅವನು ಕೇಳಿ ನಾ ಆರಾಯಣಾಚಾರ್ಯ ಪಾಪ ಆವಾಗ ಬುಜ್ಜಮ್ಮನ ಕೇಳಿದ್ರೆ ನೋಡ್ರಣ ಹೋಗ್ಲಿ ಕೊಟ್ಟು ಬಿಡ್ತೀವಿ ಅಂತ ಹೇಳಿದ್ರು ಆಮೇಲೆ ಮತ್ತೆ ಎಲ್ಲರೂ ಸೇರಿ ಊರಿನವರು ನಾನು ಬಂದು ಆವಾಗ ನಿಮ್ಮ ನಮ್ಮೆಲ್ಲರ ಬೇಕಾದವರು ನಮ್ಮ ತಹಸೀಲ್ದಾರ್ ಅವರು ವೆಂಕಟೇಶ್ ಇದ್ದರು ಅವ್ರ ಮುಖಾಂತರ ಮುಖಂಡತ್ವದಲ್ಲಿ ಕೂತು ಇದನ್ನು ಸೆಟ್ಲ್ ಮಾಡಿದ್ದು ಆವಾಗ ಏನು ಸುಮಾರು ನಾಲ್ಕೈದು ವರ್ಷ ಆಗೋಯ್ತು ಮಾತಾಡಿ ಅಲ್ಲಿಂದ ಪ್ರಾರಂಭ ಮಾಡಿ ಒಳ್ಳೆ ಜಾಗದಲ್ಲಿ ಎಲ್ಲರೂ ನಾವು ತಿರುಗಾಡುವಂಥ ಜಾಗ ಇದು ನಮಗೆ ಒಂದು ನಂಬಿಕೆ ದೇವ್ರ ನಮಸ್ಕಾರ ಹಾಕ್ಕೊಂಡು ಹೋದರೆ ನಮ್ಮ ಕಾರ್ಯಗಳು ನಮ್ಮ ಹಿಂದೂ ಸಂಪ್ರದಾಯ ಅದು ಒಳ್ಳೆಯದು ಅಂತ ನಾವು ದಾರಿಯಲ್ಲಿ ಹೋಗ್ತಾ ಇದ್ರೆ ಎಂಥವ್ರೂ ಸುಮಾರು ಹಳ್ಳಿಗಳಿಂದ ಹೋಗ್ತಾರೆ ನಮಸ್ಕಾರ ಹಾಕ್ಕೊಂಡು ಹೋಗೋದು ಅಂಥ ಜಾಗ ಇದ್ದು ಇಂಥ ಇವಾಗ ಎಲ್ಲರೂ ಸೇರೆ ಎಷ್ಟು ಮಾತ್ರ ಪ್ರಾರಂಭ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು ಅವ್ರ ಕೈಯಲ್ಲಾದಷ್ಟು ಸಹಾಯಧನ ಮಾಡಿದ್ದ ಧನ ಸಹಾಯ ಮಾಡವ್ರೆ ಇನ್ನೂ ಮಾಡೋಣ ಅಂತ ಹೇಳಿದ್ದಾರೆ ನಮ್ಮ ಸತ್ತಣ್ಣು ಇವಾಗ ಎಲ್ಲರ ಮಾತಿನಂತೆ ಸ್ಪಂದನೆ ಕೊಟ್ಟು ಐವತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಇನ್ನು ಮುಂದೆನೂ ಎಲ್ರೂ ಒಳ ಕೈಯಲ್ಲಾದಷ್ಟು ಎಲ್ರೂ ಮಾಡ್ಬೋದು ಇಂಥ ಕಾರ್ಯಗಳು ಅವರ ಕೈಲಾದಷ್ಟು ಅಷ್ಟೇ ಇಷ್ಟೇ ಅಂತೇನಿಲ್ಲ ಮಾಡೋದು ದೇವರು ಒಳ್ಳೇದು ಮಾಡ್ತಾನೆ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಒಳ್ಳೆ ಕೆಲಸಗಳು ದೇವ್ರ ಕೆಲಸಗಳು ಮಾಡಬೇಕು ನಮಗೆ ಏನನ್ನ ಅಂಥ ಆಪದಗಳು ಕೆಲವು ಸಹಾಯಗಳು ಬೇಕಾದರೆ ನಮ್ಗೆ ನಮ್ಮ ಶಾಸಕರು ಇದ್ದಾರೆ ನಮ್ಮ ಅಧ್ಯಕ್ಷರು ಇದ್ದಾರೆ ಇವಾಗ ನಮ್ಗೆ ಇವಾಗ ಲೋಕಸಭಾ ಸದಸ್ಯರು ಇದ್ದಾರೆ ನಮ್ಮವರೇ ನಮ್ಮ ಸೆಂಟ್ರಲ್ ಆಗಿದ್ದಾರೆ ನಮ್ಮ ಕುಮಾರಣ್ಣನು ಅವರ ಪರವಾಗಿ ಎಲ್ಲ ಕಾರ್ಯಗಳು ನಮ್ಮ ರಾಜ್ಯದಲ್ಲಿ ನಡೆಯೋಕ್ಕೆ ಅನುಕೂಲಗಳು ಅಂತ ಹೇಳಿ ಬರೋ ಹೇಳ್ತಾ ನಾನು ನಾವು ಮಾತಾಡೋದು ತಾಲೂಕಿನ ಮುಷ್ಟೂರು ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಕಡ್ಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ ಚಾಲನೆ ಮಾಡಿ ಅರ್ಧ ಕೆಲಸ ಕಾಮಗಾರಿ ಮಾಡ್ತಾಯಿದ್ದೀರಿ ಈ ಕಾಮಗಾರಿಗೆ ನಮ್ಮ ಸಮಾಜ ಸೇವರ ಸೇವಕರಾಗಿರ್ತಕ್ಕಂಥ ಎನ್ ಆರ್ ಸತ್ಯಣ್ಣ ಅವರು ಬಂದಿದ್ದಾರೆ ಅವ್ರನ್ನ ಕರೆದಿದ್ದೀರಿ ಅವರು ಸಹ ಈ ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲರೂ ಕೋರಿದ್ದಾರೆ ಅವರ ಪರವಾಗಿ ಮತ್ತು ಅವರ ಮುಖಂಡತ್ವದಲ್ಲಿ ನಾವು ಬಂದಿದ್ದೀವಿ ಅವರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಬೇಕು ಅಂತ ಐವತ್ತು ಸಾವಿರ ರೂಪಾಯಿಗಳನ್ನು ಸಹಾಯ ಮಾಡಿದ್ದಾರೆ ಅವ್ರಿಗೂ ಮತ್ತು ದೇವ ಈ ಊರಿನ ಪರವಾಗಿ ಮತ್ತು ನಮ್ಮ ಪಂಚಾಯಿತಿಯ ಪರವಾಗಿ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ಇದ್ದೀವಿ ಅದೇ ರೀತಿ ಅವ್ರಿಗೆ ಮುಂದೆ ಇದೇ ಥರ ಎಲ್ಲ ನಮ್ಮ ಪಂಚಾಯಿತಿ ತಾಲೂಕು ಎಲ್ಲ ಭಾಗದಲ್ಲಿ ಇದೇ ಶಕ್ತಿ ಕೋ ತುಂಬಿ ದೇವರು ಒಳ್ಳೇದು ಮಾಡಲಿ ಒಳ್ಳೆ ಶುಭ ಹಾರೈಸಲಿ ಅಂತ ಕೋರ್ ನಮ್ಮನ್ನು ನಮ್ಮ ಕಡೆಯಿಂದ ಸ್ವಾಗಿಸ್ತಾ ಇದ್ದೀವಿ ಅದೇ ರೀತಿ ಈ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಮೊಟ್ಟ ಮೊದಲ ಬಾರಿಗೆ ಸಹಾಯ ಮಾಡಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಇದು ಮಾಡಿದರೆ ಕಾಮಗಾರಿ ಅದೇ ರೀತಿ ಅವ್ರಿಗೂ ಶುಭಾಶಯ ಕೋರ್ತಾ ಇದ್ದೀನಿ ಅದೇ ರೀತಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವ್ರಿಗೆ ಈ ಈ ಶುಭ ಗಡಿಗೆಲಲ್ಲಿ ಅವ್ರಿಗೂ ಶುಭ ಕೋರಿ ಇದ್ದೀವಿ ಅದೇ ರೀತಿ ನಮ್ಮ ಇಲ್ಲಿ ಗ್ರಾಮಸ್ಥರು ಸೇರಿರ್ತಕ್ಕಂಥ ಕಡಿಗೈನಲ್ಲಿ ಗ್ರಾಮಸ್ಥರು ಎಲ್ಲರಿಗೂ ನನ್ನ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ನಗವಾರ್ ಸತ್ಯಣ್ಣ ಮಾ ಜೆ ಡಿ ಎಸ್ ಮುಖಂಡ ಮಾ అందరూ నాయకులు మా రెడ్డన్న మా నాగన్న మార్కొండ మా మార్కొండయ్య లక్ష్మీనారాయణప్ప మా చిన్నగారు మణి మా సుబ్రామయ్య అందరూ మా దేవస్థానము అభివృద్ధి కోసం అందరినీ పిలిపిస్తుంది వీళ్ళకి అందరికీ మా స్వామి అందరికీ చాలా మంచి చేయాలని అందరినీ కోరుకుంటా ఉండం దేవుని కోరుకుంటు ఉండము